ಅವರಿಗೆಲ್ಲ ಬೆಳಿಗ್ಗೆ ಎಲ್ಲ ಚಹಾ ನಾಷ್ಟ, ಅವರಿಗೆಲ್ಲ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ಹೊಸದು ಮಾಡಿ ಗುರುಗಳು ಬಂದಾರ ಅಂತ ಮಾಡಿದ್ರು. ಇನ್ನೊಂದು ದಿನ ಇರ್ರಿ, ಇನ್ನೊಂದು ದಿನ ಇರ್ರಿ, ಒಂದೊಂದು ದಿನ ಒಂದು ಎಂಟು ದಿನ ಉಳಿದ್ರು. ಎಂಟು ದಿನ ಉಳಿದ ಮೇಲೆ ಮೃಷ್ಟಾನ್ನ ಭೋಜನ, ದೂದ್ ಕೀರ್ ಒಂದಿನ, ಹೋಳಿಗೆ ಒಂದಿನ, ಕಾಯಿ ಹೋಳಿಗೆ ಒಂದಿನ, ಹುಗ್ಗಿ ಒಂದಿನ, ಬೂಂದಿ ಒಂದಿನ ಎಲ್ಲ ಮಾಡಿ ಮಾಡಿ ನೀಡಿದ್ರು ಗುರುಗಳು. ಅವರು ಎಷ್ಟು ತಗೋಬೇಕಾದ್ರೆ ತಗೋತಾರ, ತಗೊಂಡ್ರು. ಎಲ್ಲ ಮಾಡಿ ಮಾಡಿ ನೀಡಿದ್ರು. ಇವರು ಈ ಶಿಷ್ಯರ ಮನಸ್ಸಿನಾಗ ಏನು ಬಂತಂದ್ರ, ಎಲ್ಲ ನಾವು ಹೆಂಗೆ ತಿಂತೇವೆ ಹಂಗೆ ತಿಂತಾರೆ ಇವರು, ನಾವು ಹೆಂಗೆ ಮಾಡ್ಕೋತೇವೆ ಆರಾಮ ಬಂತಂದ್ರ ಇವರು ಹಂಗೆ ಮಾಡ್ಕೋತಾರ, ನಾವ್ ಹೆಂಗೆ ನಿದ್ದೆ ಮಾಡ್ತಾರೆ ಹಂಗೆ ಮಾಡ್ತಾರ. ಮತ್ತೆ ಇವ್ರು ಏನು ನಮ್ಮ ಗುರುಗಳಂದ್ರೆ ಹೆಂಗೆ ಶ್ರೇಷ್ಠ ಅಂತಾರೆ, ಹೆಂಗೆ ಶ್ರೇಷ್ಠ ಇವರು, ನಮಗೆ ಇವ್ರಿಗೆ ಏನು ವ್ಯತ್ಯಾಸ ಇಲ್ಲ ಅಂತ ತಿಳ್ಕೊಂಡು ಆ ಶಿಷ್ಯನ ಮನಸ್ಸಿನಾಗ ಬರ್ತದೆ. ಮತ್ತೆ ಏನ್ರಿ ಅಪ್ಪ ನೀವು ಗುರುಗಳಂದ್ರೆ ಮತ್ತೆ ನೀವು ನೀವೆಲ್ಲ ನಮ್ಮಂಗೆ ಇದ್ರ ಒಂದಿನ ಅವ ಆತ್ಮೀಯತೆಯಿಂದ ಅಂದೇ ಬಿಟ್ಟ. ಅಲ್ಲಿ ನಮ್ಗೆ ನಿಮ್ಗೆ ಏನು ವ್ಯತ್ಯಾಸ ಅದ, ನಾನು ನಿಮ್ಗೆ ಹೇಳ್ತೀನಪ್ಪ ಅಂತ. ಅವಾಗ ಗುರುಗಳು ಬೇರೆ ಊರಿಗೆ ಪ್ರವಚನಕ್ಕೆ ಹೋಗ್ಬೇಕಾಗಿತ್ತು, ರೆಡಿ ಆದ್ರು. ಯಾಕೆ ಹೋದ್ರು, ನನಗೆ ಕಳಿಸಿ ಪಾಪ ಅಂತ ಹೇಳಿದ್ರು. ಅವಾಗ ದೊಡ್ಡ ಮನೆ ಬಂಗ್ಲಾ ಇತ್ತು.